ಏತಕ್ಕಾಗಿ ಹೋರಾಟ?
ಬೇಕೇ ಬೇಕು, ಬೇಕೇ ಬೇಕು ಹೋರಾಟ ಬೇಕೇ ಬೇಕು.
ಯಾತಕ್ಕಾಗಿ ಹೋರಾಟ?
ಬ್ಯಾಂಕಿಂಗ್ ಪದ್ಧತಿ, ಕೆಲಸದ ಒತ್ತಡ, ಕೆಲಸದ ಒತ್ತಡ, ಕೆಲಸದ ಒತ್ತಡದಿಂದ ಆತ್ಮಹತ್ಯೆ ಮಾಡಿಕೊಂಡು ಗ್ರಾಮ ಲೆಕ್ಕಾಧಿಕಾರಿ ನೆಮ್ಮದಿ ಬೇಕೇ ಬೇಕು.
ಏನೇ ಬರಲಿ, ಏತಕ್ಕಾಗಿ ಹೋರಾಟ?
ಬೇಕೇ ಬೇಕು.
ನಾವು ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಮೂಲಭೂತ ಸೌಕರ್ಯಗಳು ಸರ್ಕಾರಕ್ಕೆ ನಾವು ಹತ್ತು ಹಲವಾರು ಬಾರಿ ಕೂಡ ಸುಮಾರು ಹತ್ತು ವರ್ಷಗಳಿಂದ ನಾವು ಬೇಡಿಕೆಯನ್ನು ಇಡ್ತಾನೆ ಬಂದಿದ್ದೆವು. ಆದರೆ ಇಲ್ಲಿಯವರೆಗೂ ಕೂಡ ಸರ್ಕಾರ ನಮ್ಮ ಬೇಡಿಕೆಗೆ ಸ್ಪಂದನೆ ಇರದೇ ಇರುವ ಪ್ರಯುಕ್ತವಾಗಿ ನಾವು ಇವತ್ತಿನ ದಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗ ಏನದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಬೇಡಿಕೆ ಏನಾಗಿದೆ ಅಂದರೆ,
ಮೇರೆಗೆ ನಿನ್ನೆ ತಾಲೂಕು ಮಟ್ಟದಲ್ಲಿ, ಇಂದು ಜಿಲ್ಲಾ ಮಟ್ಟದಲ್ಲಿ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಕೆಲವೊಂದು ಬೇಡಿಕೆಗಳು, ಮೊಟ್ಟ ಮೊದಲನೇದಾಗಿ ಕೆಲವೊಂದು ನಮ್ಮ.
ಮೂಲಭೂತ ಸೌಕರ್ಯ ಇಲ್ಲ. ಈಗ ನಾವು ವಿಲೇಜಿಗೆ ಹೋದೇವು ಅಂತಂದ್ರೆ ನಮಗ ಕೂಡ್ಲಕ್ಕ ಕಚೇರಿ ಇಲ್ಲ, ಆಫೀಸ್ ಇಲ್ಲ.
ಕೆಳಗೆ
ಅದಕ್ಕೊಂದು ನಮಗೊಂದು ಕಟ್ಟಡ ನಿರ್ಮಿಸ್ಕೊಡ್ಬೇಕು. ಮತ್ತು ಅನೇಕ ರೀತಿ ನಾನೇ ಆ್ಯಪ್ಗಳು, ಹತ್ತು ಹಲವಾರು ಆ್ಯಪ್ಗಳು, ಹತ್ತು ಹಲವಾರು ಸಮಸ್ಯೆಗಳು ಬರ್ತಾ ಇದಾವೆ.
ಫೋನ್ ಹೆಂಗೆ ತಗೊಳ್ಳೋದು ಎಲ್ಲ ಬರುತ್ತೆ.
ಆಧಾರ್ ಸೀಡಿಂಗ್ ಅಂತ, ಲ್ಯಾಂಡ್ ಬೀಟ್ ಅಂತ, ಸಂಯೋಜನೆ, one two five, crop survey, ಬೆಳೆ ದರ್ಶಕ, ಸಿ ಸಿ ಅಂತ ಎಲ್ಲ ಭಾಳಷ್ಟು ಆ್ಯಪ್ಗಳಿದ್ದಾವೆ. ಆ ಆ್ಯಪ್ಗಳು ನಿರ್ವಹಿಸ್ಲಾಕ ನಮ್ಗೆ ಆದಷ್ಟು ಕೆಲಸ ಮಾಡ್ತೀವಿ, ಬಟ್ ನಮಗೆ ಅಲ್ಲಿ ಇದಿಲ್ಲ, ಸೌಕರ್ಯಗಳಿಲ್ಲ. ಒಂದು ಕಂಪ್ಯೂಟರ್ ಕೊಡ್ಬೇಕು ನಮ್ಗೆ, ಲ್ಯಾಪ್ಟಾಪ್, ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪ್ ಕೊಡಬೇಕು, ಸ್ಕ್ಯಾನರ್ ಇಲ್ಲ. ಈ ರೀತಿ ಎಲ್ಲಾ ರೀತಿ ಸೌಲಭ್ಯಗಳನ್ನು ಕೊಟ್ಟರು ನಾವು ಕೆಲಸ ಮಾಡ್ಲಕ್ ನಮ್ಗೆ ಅನುಕೂಲ ಆಗ್ತದೆ. ಮತ್ತು ಅದೇ ರೀತಿಯಾಗಿ ನಾವು ಈಗ ಈ ಈ ಜಿಲ್ಲಾದಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಯಲ್ಲೇ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿ ಪದೋನ್ನತಿ ಇಲ್ಲ. ಮತ್ತು ಈಗ ಪತ್ನಿ ಇಲ್ಲಿ ಬೀದರ್ ಡಿಸ್ಟ್ರಿಕ್ನಾಗ ವರ್ಕ್ ಮಾಡಿದ್ರು, ಪತ್ನಿ ಬೆಂಗಳೂರಿನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಅಂತರ್ ಜಿಲ್ಲಾ ವರ್ಗಾವಣೆ ಕೂಡ ಇಲ್ಲ. ಇದ್ರ ರೀತಿಯಾಗಿ ಅವರು ಎಲ್ಲ ಕೌಟುಂಬಿಕ ಸಮಸ್ಯೆಗಳನ್ನು ಇದು ಮಾಡ್ತಾ ಇದ್ದಾರೆ. ಮತ್ತು ಈಗ ಅಂತರ್ ಜಿಲ್ಲಾ ವರ್ಗಾವಣೆಗೆ ಅವಕಾಶ ಮಾಡ್ಕೊಡ್ಬೇಕು. ಮತ್ತೆ ನಮ್ಮ ಕಂದಾಯ ಇಲಾಖೆ ಒಂದು ಭಾಗವಾದ ಗ್ರಾಮ ಸಹಾಯಕರಿಗೆ ಒಂದು ಸೇವಾ ಭದ್ರತೆಯನ್ನು ಕೊಡ್ಬೇಕು. ಅವರಿಗೂ ಕೂಡ ಸೇವಾ ಭದ್ರತೆ ಇಲ್ಲ. ಮತ್ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಏನಾಗ್ಯಾವ, ಕೆಲವು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳಿಗೆ ಅಮಾನತುಗೊಳಿಸಿದ್ದಾರೆ. ಅವ್ರ ಅಮಾನತು ಆದೇಶವನ್ನು ರದ್ದುಪಡಿಸಿ ಅವ್ರದ್ದು ಹಿಂದ್ ಪಡೆದುಕೊಳ್ಬೇಕು. ಮತ್ತ ಈಗ ಆ, ನಮ್ದು ಕಂದಾಯ ಇಲಾಖೆಯ ಅನ್ಯ- ಆ, ಸೇವಾ ವಿಷಯಗಳಾದವು ನಮ್ ಪ್ರೊಬೇಷನರಿ, ಟೈಮ್ ಬಾಂಡು, ಪದೋನ್ನತಿ ಇವೆಲ್ಲನೂ ಸಕಾಲದಡಿ ತರಬೇಕು. ಮತ್ತೆ ಬೆಳೆ ಸಮೀಕ್ಷೆ ಕಾರ್ಯ ಮತ್ತು ಮನೆ ಹಾನಿ ಪ್ರಕರಣಗಳಿಂದ ನಮ್ಮ ಗ್ರಾಮ ಅಧಿಕಾರಿಗಳಿಂದ ಆ ಸ- ಕೆಲಸಗಳಿಂದ ಕಡಿಮೆ ಮಾಡ್ಬೇಕು. ಮತ್ತೆ ಈಗ ನಮ್ ಐದೂವರೆ ಆರು ಗಂಟೆ ಆಫೀಸ್ ಟೈಮ್ ಮುಗ್ದಿರ್ತದ. ಆ ಆಫೀಸ್ ಟೈಮ್ ಮುಗ್ದ್ರು ಸಹ ಅವ್ರ ಏನ್ ಮತ್ತೇನ್ ಮಾಡ್ತಾರ, ಗೂಗಲ್ ಮೀಟಿಂಗ್ ಸಭೆ ಏರ್ಪಡಿಸ್ತಾರ. ನಮಗ ಕುಟುಂಬದ ಜೊತೆ ಟೈಮ್ ಕೊಡಕ್ ಆಗ್ತಾ ಇಲ್ಲ. ಇದರಿಂದಾಗಿ ಮತ್ತೆ ನಾ ಆಫೀಸ್ಗೆ ಹೋಗ್ಬೇಕು. ಮತ್ತೆ ರಾತ್ರಿ ಹತ್ತು ಗಂಟೆ ಆದ್ರೂ ಸಹ ಮೊಬೈಲ್ನಾಗ ಮೆಸೇಜ್ ಬರ್ತಾವ, ನಾಳೆ ಬೆಳಗ್ಗೆ ಏಳು ಗಂಟೆ ಮೀಟಿಂಗ್ ಅದ, ಅದು ಅದ, ಇದು ಅದ ಅಂತೇಳಿ. ನಾವು ಈ ತರ ಮಾಡಿದ್ರೆ ನಮ್ಗೆ ಕೌಟುಂಬಿಕ ಸಮಸ್ಯೆಗೆ ಯಾವ ರೀತಿ ಇದು ಮಾಡ್ಬೇಕು. ಮತ್ ಪ್ರಯಾಣ ಭತ್ಯೆ ಸಹ ಐದ್ನೂರು ರೂಪಾಯಿ ಅದ, ಪ್ರಯಾಣ ಭತ್ಯೆನೂ ಇಲ್ಲ. ನಮ್ ಪ್ರಯಾಣ ಭತ್ಯೆ ದರನು ಕೂಡ ಹೆಚ್ಚಿಸ್ಬೇಕು. ಈ ರೀತಿಯಾಗಿ ಸಮಸ್ಯೆಗಳಿಂದ ಎದುರಿಸ್ಲತ್ತೀವಿ. ನಾವು ಎಲ್ಲಾ ಸಮಸ್ಯೆಗಳು ಮಾಡಕ್ ರೆಡಿ ಇದ್ದೀವಿ ಎಲ್ರು, ಬಟ್ ನಮ್ಗೆ ಅದಕ್ಕೆ ತಕ್ಕಂತ ಸೌಕರ್ಯಗಳನ್ನು ಒದಗಿಸ್ಬೇಕು. ಮತ್ತು ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆನ ತಾಂತ್ರಿಕ ಹುದ್ದೆಗಳಾಗಿ ಮಾರ್ಪಡಿಸಿದ್ದಾರೆ. ಎಷ್ಟು ಬಹಳ ಸ್ಟಾಫ್ ಇದಾವ್. ಆ ಆ ತಾಂತ್ರಿಕ ಹುದ್ದೆಗಳ ಅನುಗುಣವಾಗಿ ನಮಗ ವೇತನವನ್ನು ನಿಗದಿಪಡಿಸ್ಬೇಕು. ಈ ರೀತಿಯಾಗಿ ಕಷ್ಟ ಅನುಭವಿಸ್ತಾ ಇದ್ವಿ ಬಹಳ. ಈ ನಮ್ಮ ಬೇಡಿಕೆಯನ್ನು ಮಾನ್ಯ ಕಂದಾಯ ಸಚಿವರಿಗೆ ಮುಟ್ಟಿಸ್ಬೇಕು. ಅವರು ನಮ್ಮ ಬೇಡಿಕೆಯನ್ನು ಈಡೇರಿಸಿ ನಮಗೆ ಸಾರ್ವಜನಿಕರ ರೈತರ ಕೆಲಸಗಳನ್ನು ನಿರ್ವಹಿಸಿಕೊಳ್ಳಲು ಅನುಕೂಲ ಮಾಡ್ಬೇಕಂತ ಅವರಲ್ಲಿ ಮಾನ್ಯ ಕಂದಾಯ ಸಚಿವರಲ್ಲಿ ಕಳಕಳಿಯಾಗಿ ವಿನಂತಿಸಿಕೊಳ್ಳುತ್ತೇನೆ.
ಮೇಡಮ್, ಈಗ ಕಂಪ್ಯೂಟರ್ ಬೇಕು, ಲ್ಯಾಪ್ಟಾಪ್ ಬೇಕು ಅಂತಿದ್ರಿ. ಈಗ ಅವ್ರು ಕೊಟ್ಟರು ಅಂತ ತಿಳ್ಕೊಳ್ಳಿ, ನಾಳೆ ಕಂಪ್ಯೂಟರ್ ಆಪರೇಟರ್ ಬೇಕು ಅಂತ ಕೇಳ್ತೀರಾ, ಸರ್ಕಾರಕ್ಕೆ ಹೊರೆ ಆಗಲ್ಲ.
ಇಲ್ಲ, ನಾವೀಗ ಯಾರಿಗೂ ಆಪರೇಟರ್ ಕೇಳ್ತಾ ಇಲ್ಲ, ನಾವೇನ್ ಕೇಳ್ತಾ ಇಲ್ಲ.
ಅಲ್ಲ ಅಲ್ಲ, ಇವತ್ತಿಗೆ ನೀವು ಇದನ್ನ ಕೇಳಿದ್ರೆ ನಾಳೆ ಕಂಪ್ಯೂಟರ್ ಆಪರೇಟರ್ ಬೇಕು ಅಂತ ಕೇಳ್ಬೋದು.
ನಾವೇನ್ ಕೇಳ ನಮ್ ಕೆಲ್ಸ ಏನದ, ನಮಗೇನ್ ಒದಗಿಸ್ಕೊಡ್ತಾ ಇದ್ದಾರಲ್ಲ ಅದು ನಾವ್ ಮಾಡ್ತಾ ಇದ್ದೀವಿ. ಈಗ ಎಷ್ಟಿದಾವ ಅಂದ್ರೆ ಮಿನಿಮಮ್ ಒಂದ್ ಇಪ್ಪತ್ತೆರಡು ಆ್ಯಪ್ ಆದ್ರೂ ಇದಾವ್. ಅದನ್ನ ಕೂಡ ನಾವ್ ಯಾರಿಗೂ ಕೇಳ್ತಾ ಇಲ್ಲ, ನಾವ್ ನಾವೇ ಮಾಡ್ತಾ ಇದ್ದೀವಿ. ಈಗ ನಾವು ಹೊಸಬ್ರು ಇದ್ದೀವಿ, ನಾವ್ ಮಾಡ್ತಾ ಇದ್ದೀವಿ. ಬಟ್ ಕೆಲವರು ಹಳೆಯರು ಇದ್ದಾರೆ ಗ್ರಾಮ ಗ್ರಾಮ ಆಡಳಿತಾಧಿಕಾರಿಗಳು, ಅವ್ರಿಗೆ ಪಾಪ ಆಪರೇಟ್ ಮಾಡಕ್ ಬರ್ತಾ ಇಲ್ಲ. ಆದ್ರೂ ಸಹ ಅವ್ರು ಹೆಂಗೋ ತಿಪ್ಪಲ್ ಮಾಡಿ ಹೆಂಗೋ ಮಾಡ್ತಾ ಇದಾರ. ನಮಗ ಖಾಲಿ ಸೌಕರ್ಯಗಳು ಒದಗಿಸ್ಕೊಡ್ರಿ, ನಾವ್ ಯಾವ್ದು ಎಲ್ಲಾ ಕೆಲಸ ಮಾಡಕ್ ರೆಡಿ ಇದೀವಿ. ಸೌಕರ್ಯಗಳನ್ನ ಒದಗಿಸ್ಕೊಡ್ಬೇಕಂತ ಮಾನ್ಯ ಕಂದಾಯ ಸಚಿವರಿಗೆ ಬೇಡಿಕೆ ಮಾಡ್ತಾ ಇದ್ದೀನಿ ಅಷ್ಟೇ.
ನಿಮ್ಮ ಹೆಸರು ಮೇಡಮ್?
ಕೃತಿಕಾ.
ದಿವಸ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಏನೊಂದು ರಾಜ್ಯದಾದ್ಯಂತ ಮುಷ್ಕರವನ್ನ ಹಮ್ಮಿಕೊಳ್ಳಲಾಗಿದೆ. ಇದು ಮುಷ್ಕರ ಕೇವಲ ಬೇಡಿಕೆಗಲ್ಲ, ಇದು ನಮ್ಮದು ಏನಿದ್ರು ಬಿ ಇದು ನಮ್ಮದೊಂದು ಜೀತ ಪದ್ಧತಿ ನಿರ್ಮೂಲನೆಗಾಗದ. ನಾವು ಬಹಳ ಸಾರಿ ಏನಪ್ಪಾ ಅಂದ್ರೆ ಇದು ಹೋರಾಟಗಳು ಬೇಡಿಕೆಗೋಸ್ಕರ ಮಾಡಿದೀವಿ. ಬಟ್ ಇದು ಅಟ್ ಈಸಿಯಾಗಿ ನಮಗೆ ಒನ್ಲಿ ಬೇಡಿಕೆ ಅಲ್ಲ, ಸೌಲಭ್ಯಗಳಿಗಾಗಿ ಬೇಡಿಕೆ ಅಲ್ಲಿದು. ಇದು ಒಂದು ಜೀತ ಪದ್ಧತಿ, ನಮ್ಮ ಮೇಲೆ ಇರ್ತಕ್ಕಂಥ ಅನ್ಯಾಯ, ನಮ್ಮ ಮೇಲೆ ಆಗಿರ್ತಕ್ಕಂಥ ದಬ್ಬಾಳಿಕೆ ವಿರುದ್ಧ ನಾವೇನಪ್ಪಾ ಅಂದ್ರ ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕಂದಾಯ ಇಲಾಖೆ ಸುಮಾರು ಸ್ವಾತಂತ್ರ್ಯ ಪೂರ್ವದಲ್ಲಿ ಕೂಡ ಇದು ಜಾರಿಯಲ್ಲಿರ್ತಕ್ಕಂಥ ಇಲಾಖೆ ಇವತ್ತಿಗೂ ಯಾವುದೇ ರೀತಿ ಸೌಲಭ್ಯ ಇಲ್ಲದೆ ಇವತ್ತೊಂದು ಕಂಗಾಲಾಗ್ತದೆ ಇಲಾಖೆ ಅಂದ್ರ ಇದು ಸರ್ಕಾರಕ್ಕೆ ನಾಚಿಕೆ ಬರೋಂಥ ವಿಚಾರ ನಮ್ಮದಲ್ಲಿದು. ಸರ್ಕಾರ ಒಂದು ಕೆಲಸ ತಗೊಂಡ್ ಕೆಲಸ ಮಾಡ್ಬೇಕಾಗಿತ್ತು. ಬಟ್ ನೀವು ಪೂರಾ ಏನೇ ಅಲ್ಲಿ ಏನು ಕೊಡ್ಲಾರ್ದೆ ನಮಗೆ ಕೆಲಸ ಬೇಕು ಅಂತದಪ್ಪ ಅಂದ್ರೆ ಇದು ಸರ್ಕಾರಕ್ಕೆ ಏನಪ್ಪಾ ಅಂದ್ರ ಒಂದು ನಾಚಿಕೆ ಬರ್ತಕ್ಕಂಥ ಕೆಲಸ ಅದ. ಎರಡನೇದಾಗಿ ಸರ್ಕಾರ ಏನ್ ಇವತ್ತಿನ ಇಪ್ಪತ್ತರಿಂದ ಹೆಚ್ಚು ಮೊಬೈಲ್ ಆ್ಯಪ್ಗಳನ್ನು ತಂದಿದ್ದದ, ಅವೆಲ್ಲ ತಾಂತ್ರಿಕ ಕೆಲಸಗಳದಾವ. ತಾಂತ್ರಿಕ ಕೆಲಸಕ್ಕ ನಮಗೆ ಯಾವುದೇ ರೀತಿ ಸ್ಪೆಷಾಲಿಟಿಗಳಿಲ್ಲ. ಅದು ತಾಂತ್ರಿಕ ಕೆಲಸಕ್ಕೆ ತಾಂತ್ರಿಕ ಸಮಾನ ಕೆಲಸಕ್ಕೆ ಏನಪ್ಪಾ ಅಂದ್ರೆ ನಾವು ಸಮಾನ ವೇತನ ಕೊಡ್ರಿ ಅಂತೇಳಿ ಒಂದು ಸರ್ಕಾರದ ನಮ್ಮದು ಬೇಡಿಕೆ ಅದ. ಅದಾದ ನಂತರದಲ್ಲಿ ನಾವು ಈ ಸೇವೆಗಳನ್ನ ಏನದಾವ, ಈ ಒಂದು ಸರ್ಕಾರಿ ನೌಕರಿ ಸೇವೆಗಳಲ್ಲಿ ನಮ್ಮ ಸ್ಪೆಷಲಿ ವರ್ಗಾವಣೆಗಳೇನದಾವ, ನಿಯೋಜನೆ ಏನವ, ಅಂತರ್ಜಿಲ್ಲಾ ವರ್ಗಾವಣೆ ಏನವ, ಇವ್ ಯಾವ್ದು ಮಾಡಲ್ಲ. ಇದು ಸರ್ಕಾರಕ್ಕೆ ಏನ್ ತೊಂದ್ರೆ ಇಲ್ಲ, ಹೋರಾಟ ಕೈ ಬಿಡೋದೇ ಅಂತ ಮಾತಿಲ್ಲ. ಇವತ್ತಿನ ಡೇಟ್ದಾಗ ಅವ್ರು ಇವತ್ತೊಂದು ಲೆಟರ್ ಬರ್ದು ಎಲ್ಲ ವರ್ಗಾವಣೆಗ ಇವತ್ತು ರಿಲೀಸ್ ಮಾಡಿ ನಾವು ಇವತ್ತು ಹೋರಾಟ ಕೈ ಬಿಡ್ತೀವಿ, ಅದ್ರಾಗ ಏನ್ ಎರಡು ಮಾತಿಲ್ಲ. ಇವು ಹೋರಾಟ ನೋಡ್ರಿ, ಎಲ್ಲರ ಲೈಫೇ ಬದುಕೇ ಹಾಳಾಗಲೆಕ್ಕ ನಿಮಗ್ ನಾವು ಯಾವುದೇ ರೀತಿಯ ಏನ್ ಮಾಡ್ತೀವಿ, ಯಾವುದೇ ರೀತಿ ವರ್ಗಾವಣೆಗಳು ಕೊಡಲ್ಲ, ನಿಯೋಜನೆಗಳು ಕೊಡಲ್ಲ ಅಂತಕ್ಕಂಥ ಮಾತನ್ನೇನ ಸರ್ಕಾರ ಹೇಳ್ತಾ ಇದು ಬಹಳ ತಪ್ಪದ. ಮತ್ ಸುಮಾರು ಮೂವತ್ತು ವರ್ಷಗಳಿಂದ ಗ್ರಾಮ ಆಡಳಿತಾಧಿಕಾರಿಗಳು ಏನಪ್ಪಾ ಅಂದ್ರ ಹೋರಾಟ ಮಾಡ್ತಾ ಇದಾರೆ. ಮೂವತ್ತು ವರ್ಷಗಳಿಂದ ಪಿ ಪಿ ಆಗಿಲ್ಲ, ಡಿ ಎ ಆಗಿಲ್ಲ, ಪ್ರಮೋಷನ್ ಆಗಿಲ್ಲ. ಈಗ ನಮ್ಮಲ್ಲೇ ನೋಡಿದ್ರೆ ಸುಮಾರು ಒಂದು ಇಪ್ಪತ್ ಮೂವತ್ತು ಬೀದರ್ ಜಿಲ್ಲೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳು ಮೂವತ್ತು ವರ್ಷಗಳಿಂದ ಸೇವೆ ಮಾಡ್ತಾ ಇದಾರೆ. ಅವ್ರಿಗೆ ಯಾವುದೇ ರೀತಿಯ ಪದೋನ್ನತಿ ಇಲ್ಲ. ಮತ್ ಸರ್ಕಾರ ನಮ್ಮದು ಕೆ ಸಿ ಎಸ್ ರೂಲ್ಸ್ ಏನ್ ಹೇಳ್ತದ, ಯಾವುದೇ ಒಂದು ವ್ಯಕ್ತಿ ನಮ್ಮದು ಡಿ ಪಾಸ್ ಆಗ್ಲಿ ಬಿಡ್ಲಿ, ಯಾವುದೇ ವಿಚಾರಣೆಗಳಿರ್ಲಿ ಇಲಾಖೆದು, ಆ ವಿಚಾರಣೆಗಳು ಹದಿನೈದು ವರ್ಷ ತನಕ ಹಂಗೆ ಮುಂದೆ ಎಳ್ಕೊಂಡ್ರೆ ಇಮಿಡಿಯೇಟ್ ಅವ್ರಿಗೆ ಪರ್ಮಿಷನ್ ಕೊಡ್ಬೇಕು. ಅವ್ ಏನಿದ್ರೆ ಅವು ಕ್ಲೋಸ್ ಮಾಡ್ಬೇಕು. ಅವ್ ಏನೂ ಕ್ಲೋಸ್ ಮಾಡ್ಲಾರ್ದೆ ಅವ್ರು ಅನಾವಶ್ಯಕ ಹಂಗೆ ಕೊತ್ತು ಮುಂದುವರ್ಸ್ತಾರಲ್ಲ, ಇದು ಅನ್ಯಾಯ ಮಾಡ್ತಕ್ಕಂಥದ್ದು. ಪರ್ಸನಲಿ ಅನ್ಯಾಯ ಮಾಡ್ದಂಗದ ಮೇಲಾಧಿಕಾರಿಗಳು. ಇವತ್ತು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಾಕಷ್ಟು ಪಿ ಪಿ ಫೈಲ್ಗಳಾಗ್ಲಿ, ನಮ್ಮ ಏನಪ್ಪಾ ಅಂದ್ರೆ ಡಿ ಫೈಲ್ಗಳಾಗ್ಲಿ ಅದಾವ. ಯಾಕೆ ಇವ್ರು ಹತ್ತು ವರ್ಷ ಹೋಯ್ಬೇಕು? ಯಾವ ಜೀವತಿನ ಸಲಕ್ಕೆ ಇವ್ರು ಹತ್ತು ವರ್ಷ ಹೋಯ್ತಾರ ಅಂಬ ನಮ್ಮ ಪ್ರಶ್ನೆ ಅದ. ನಮಗ್ ಕೇವಲ ಸ್ಪೆಷಾಲಿಟಿ ಬೇಕಾಗಿಲ್ಲ. ನಮಗ ಸ್ಪೆಷಾಲಿಟಿ ಅಂತ ದೊಡ್ಡ ಮಾತಲ್ಲ, ದೋನ್ ಮಿನಿಟ್ದಾಗ ಸರ್ಕಾರ ಸ್ಪೆಷಾಲಿಟಿ ಕೊಡ್ಬೋದು. ನಮಗೊಂದು ಜೀತದ ಆಳಪ್ಲೆ ಯಾಕೆ ದುಡಿಸ್ಕೋತಾರ ಇವ್ರು? ಏನ್ ಯಾರ ಅಪ್ಪನ ಮನಿದ ನೌಕರಿಗೆ ಬಂದಿಲ್ಲ ನಾವು, ಅವ್ರ ಮನ್ಯಾಗ ಹಿಂದೂ ಕೆಲ್ರ ಗೌಡ್ರ ಮನ್ಯಾಗ ದುಡಿದ್ರ ಹಂಗ ಜೀತದಾಳಗಳು ದುಡಿಸಿಲ್ಲ ನಮಗ. ಇವಾಗ ಯಾಕೆ ಇವ್ರ ಹಂಗ ಜೀತದಾಳಗಳು ದುಡಿಸ್ತಾರ? ಇದ್ರದಿಂದ ಹೊರಗೆ ಬರ್ಬೇಕಾಗ್ಯದ ನಮಗ. ಮತ್ ಇನ್ನೊಂದು ಏನ್ ಸುಮಾರು ಹಳ್ಳಿಗಳು ಇವತ್ತು ಸ್ವಾತಂತ್ರ್ಯದಲ್ಲಿ ಏನ್ ಭಾರತ ಸ್ವಾತಂತ್ರ್ಯ ಇತ್ತು, ಅವಾಗ ಒಂದ್ ಇಷ್ಟು ಹಳ್ಳಿಗೆ ಇಷ್ಟು ತಲಾಟಿ ಮಾಡೋದದ. ಇವತ್ತು ಎಪ್ಪತ್ತು ವರ್ಷ ಆಯ್ತು, ಜನಸಂಖ್ಯೆ ಹೆಚ್ಚಾಗ್ಯದ. ಅದಕ್ಕೆ ಸಂಬಂಧಪಟ್ಟಂತೆ ತಲಾಟಿ ಸಂಖ್ಯೆ ಹೆಚ್ಚು ಮಾಡ್ರಿ, ಹುದ್ದೆ ಸೃಷ್ಟಿಸ್ರಿ. ಸೃಷ್ಟಿಸಿ ಏನಪ್ಪಾ ಅಂದ್ರ ಹೊಸದ್ ನಮಗೇನಪ್ಪ ಹೊಸ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳಿ, ಕೆಲಸದ ಒತ್ತಡ ಹೋಗ್ಲಿ. ಒತ್ತಡ ಹಾಕತ್ತಾರ ನಮ್ಗೆ ಯಾವ ರೀತಿ ಒತ್ತಡ ಹಾಕ್ತಾರಪ್ಪ ಅಂದ್ರ, ಜನಸಂಖ್ಯೆ ಹೆಚ್ಚಾಗ್ಯದ. ಜನಸಂಖ್ಯೆ ಹತ್ತಿರ ಒಬ್ಬನೇ ತಲಾಟಿ, ನಾಲ್ಕು ಮಂದಿ ಹತ್ತು ಮಂದಿ ತಲಾಟಿ ಮಾಡೋ ಕೆಲಸ ಒಬ್ಬ ತಲಾಟಿ ಮಾಡ್ತಾನ. ಮ ಹ್ಯಾಂಗ ಒತ್ತಡ ಬೀಳಲ್ಲದು? ಹಂಗಾಗಿ ಅದ್ರಾಗ ಮತ್ ಇನ್ನೊಂದ್ ಏನಪ್ಪಾ ಅಂದ್ರ ಬ್ಯಾರೆ ಇಲಾಖೆ ಕೆಲಸ ಇರ್ತಾರೆ, ಬೆಳೆ ಸಮೀಕ್ಷೆ ಮಾಡೋದದ. ಎಲ್ಲ ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ವಿ ಎಗಳು ಕೆಲಸ ಮಾಡ್ಬೇಕು. ಅವ್ರು ಯಾರು ಬರ್ಲ, ಅವ್ರು ಬರ್ಲಾರ್ದೆ ಕೆಲಸ ಏನ್ ಬೇಕಾದ್ರೆ ತಲಾಟಿ ಸಸ್ಪೆಂಡ್ ಮಾಡ್ತಾರ. ಇದು ಎಂತ ಮೈ ಏನ್ ತಿಂಡಿ? ಎಲೆಕ್ಷನ್ ಇರ್ತವೆ, M L A M P, ಯಾವಾದ್ರೆ ಒಂದು ಬೂತ್ ಸಮಸ್ಯೆ ಆಗಿರ್ತದ, ಮತಗಟ್ಟೆ ಸಮಸ್ಯೆ ಆಗಿರ್ತದ. ಆ ಸಮಸ್ಯೆಗೆ ಅವ ಇಂಜಿನಿಯರ್ನ, ಸೆಕ್ಟರ್ ಆಫೀಸರ್, ಸಂಬಂಧಪಟ್ಟ ಸಿ ಎಂ ಸಿದ ಎಲ್ಲರೂ ಅದಾರ. ಅವ್ರಿಗೆ ಎಲ್ಲರಿಗ ಬಿಡೋದು ತಲಾಟಿ ಸಸ್ಪೆಂಡ್ ಮಾಡ್ತಾರ. ಏನ್ ತಿಂಡಿ ನಮ್ಮ ಇದಾಗಿದು? ಮೇಲಾಧಿಕಾರಿಗೆ ನಾವು ತ- ನಾವು ತಪ್ಪ ಅನ್ಪಾರ್ಲಿಮೆಂಟರಿ ವರ್ಡ್ ಯೂಸ್ ಮಾಡಲ್ಲ. ದಯವಿಟ್ಟು ನಮ್ಮದು ಒಳಗ್ ಶೋ- ಶೋಷಣೆ ಆಗ್ಲಕತ್ತದ. ಸಾವು ನೋವು ಬದುಕಿದಾಗ ಹೋರಾಟ ಮಾಡತ್ತೀವಿ ನಾವು. ಇಲ್ಲಪ್ಪ, ಎಲೆಕ್ಷನ್ ಬೂತ್ ಖರಾಬ್ ಇದ್ರೆ ನಾವೇನ್ ಮಾಡಕ್ ಬರ್ತದೆ? ವರದಿ ಕೊಟ್ಟಿವಿ, ಸರಿ ಬೂತ್ ಹಿಂಗದ ಅದು ಕೊಟ್ಟಿವಿ. ಅದಕ್ಕೆ ಸರ್ಕಾರ ಏನ್ ಮಾಡ್ಬೇಕು? ಅದಕ್ಕೆ ಸಂಬಂಧಪಟ್ಟ ಸಿ ಎಂ ಸಿದ ಇಂಜಿನಿಯರ್ ಶಂಬರ್ ಮಂದಿ ಒಂದೊಂದ್ ಕಾರ್ ತಗೊಂಡ್ ಓಡಾಡ್ತಾರೆ ಬಂಗ್ಲಾ ಸರ್ಕಾರದಿಂದ. ಆದ್ರಿಂದ ಅವ್ರಿಗೆ ಮಾಡಕ್ ಅವಕಾಶವೇ ಇದೆ, ಮಾಡ್ರಿ. ಅದು ಇಲ್ಲ ವಿ ಎಕ್ಸ್ ಸಸ್ಪೆಂಡ್ ಮಾಡ್ತಾ. ಈ ರ್ಯಾಂಕಿಂಗ್ ಪದ್ಧತಿನ ತಂದಾರ. ಈಗ ಹ್ಯಾಂಗ್ ರ್ಯಾಂಕ್ ಅಂದ್ರ ಬೀದರ್ ಮುಂದ, ಬೆಂಗಳೂರು ಮುಂದ, ಮೈಸೂರ್ ಮುಂದ, ಧಾರವಾಡ ಮುಂದ. ಏ ಯಾರ್ಯಾಕ ಮುಂದಾಗ ನಮಗೆ ಯಾಕೆ ಕೊಲ್ಕತ್ತೀರಿ ನೀವು? ಮುಂದ್ ಹೋರಪ್ಪ ಮುಂದ್. ನಮಗೂ ಏನು ಕರ್ನಾಟಕ ಹಿಂದ್ ಹಾಕದ ಅಡಸಿಲ್ಲ ನಮಗ. ಕರ್ನಾಟಕ ಜಗತ್ತಿನಾಗ ಮುಂದ್ ಹೋಗ್ಲಿ, ಬಹಳ ಹೆಮ್ಮೆ ಅದ ನಮಗ. ಅದಕ್ ಬೇಕಾಗಿರ್ತದ ಕೆಲಸ ನಾವು ಮಾಡ್ತೀವಿ. ಸೊ ಅದು ಒಂದು ಮನುಷ್ಯ ಒಂದ್ ದಿನದಲ್ಲಿ ಎಷ್ಟ್ ಕೆಲಸ ಮಾಡ್ತಾನ, ಆ ಲೆವೆಲ್ ಕೆಲಸ ತಗೊಳ್ರಿ ನಮ್ಮಿಂದ. ಅವೆಲ್ಲ ಬಿಟ್ಕೊಟ್ಟು ನೀವು ಅನಾವಶ್ಯಕವಾಗಿ ನಾವ್ ಏನ್ ಕೆಲಸ ಮಾಡಿದ್ರಿ ಬಿ ಮತ್ತ ಮಾಡು ಕತ್ತಿಗಿತ್ತ ಆಚೆಗ್ ದುಡಿಸ್ಕೊಂಡು ಹಿಂಸೆ ಕೊಡೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿವರೆಗೆ ಸುಮಾರು ಒಂದು ಐವತ್ತು ಜನ ಗ್ರಾಮಾಡಳಿತಗಳು ಸತ್ತಾರ. ಅವ್ರಿಗೆ ಒಬ್ರಿಗೆ ಒಂದು ಪರಿಹಾರ ಇಲ್ಲ. ಒಂದ್ ಮಾಮೂಲಿ ಬೆಳಿ ಹೋದ್ರ ಪರಿಹಾರ ಕೊಡ್ತಾರ, ಹಾದಿ ಮ್ಯಾಗ ಕೋಳಿ ಒಂದ್ ನಾಯಿ ಸತ್ರ ಪರಿಹಾರ ಕೊಡ್ತಾರ. ಇವತ್ತು ವಿಯಗಳು ಸುಮಾರು ಸಮಸ್ಯೆಗಳಿಂದ ಬಿ ಪಿ ಶುಗರ್ ಆಗಿ ಕೆಲಸದ ಒತ್ತಡದಿಂದ ಸತ್ತರ, ಯಾವುದೇ ರೀತಿ ಪರಿಹಾರ ಇಲ್ಲ. ಅದಕ್ಕಾಗಿ ನಾವು ಘನ ಸರ್ಕಾರಕ್ಕ ಮಾನ್ಯ ಸಚಿವರೀಗ ಮನವಿ ಮಾಡ್ಕೊಳ್ತೀವಿ. ಮಿನಿಮಮ್ ಒಂದು ಗ್ರಾಮ ಆಡಳಿತಗಾರಿ ಕೆಲಸದ ಒತ್ತಡದಿಂದ ಏನಾರ ಡೆತ್ ಆದ್ರೆ ಒಂದು ಐವತ್ತು ಲಕ್ಷ ರೂಪಾಯಿವರೆಗೆ ನಮಗೆ ಪರಿಹಾರನ ಕೊಡ್ಬೇಕಂತ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಎಷ್ಟೋ ಮಂದಿ ನಮ್ಮ ವಿಎಗಳು ಈಗ ಒಂದು ಹಳ್ಳಿ ಕಡೆ ಹೋಗ್ತಾರ, ಯಾವುದೇ ಕೆಲಸ ಮಾಡ್ತಾರ. ಈ ಒಂದು ಯಾವ್ದು ಜಾಬ್ ಚಾರ್ಟ್ ಇಲ್ಲ ಇವನಿಗೆ, ಲಿಮಿಟ್ ಕೆಲಸ ಇಲ್ಲ. ಒಂದ್ ಮಾಸ್ಟರ್ಗ ಇಲ್ಲಿಂದ ಇಲ್ಲಿ ಕೆಲಸ, ಒಂದ್ ಪೊಲೀಸ್ಗ ಇಷ್ಟು ದಿವ್ಸ ಕೆಲಸ, ಒಂದ್ ಬಸ್ ಡ್ರೈವರ್ನಂದ್ರೆ ಇಲ್ಲಿಂದ ಇಲ್ಲಿ ಕೆಲಸ. ತಲಾಟಿಗೆ ಏನಪ್ಪ ಕಂಡೀಷನ್, ಇಷ್ಟ್ ಕೆಲಸ ಮಾಡ್ರಿ ಅಂತೇಳಿ ಅವ್ರಿಗೆ ಒಟ್ಟ ನಮ್ಗ ಲಿಮಿಟೇ ಇಲ್ಲ. ಏನ್ ಬೇಕಾದ ಕೆಲಸ ಮಾಡೋದು, ಮನಸ್ಸು ಬಂದಂಗ ಕೆಲಸ ಮಾಡೋದು. ಏನಾದ್ರೂ ತಲಾಟಿ ಸಸ್ಪೆಂಡ್, ಬಿ ಎಲ್ ಒ ಕೆಲಸ ಇರ್ತದೆ, ಎಲೆಕ್ಷನ್ ವರ್ಕ್ ಅವ್ರು ಮಾಡಿಲ್ಲ, ತಲಾಟಿ ಸಸ್ಪೆಂಡ್ ಮಾಡು. ಯಾವುದೇ ಒಂದು ರಾತ್ರಿ ಹಗಲ ವಾಚ್ಮನ್ ಡ್ಯೂಟಿ, ಕೋವಿಡ್ ಡ್ಯೂಟಿ, ಏನ್ ಬೇಕ್ರೆಲ್ಲ ಕೆಲಸ ಮಾಡ್ತೀವಿ. ಆದ್ರೆ ಇಂಥ ಸಮಸ್ಯೆಗಳೇನ್ ಸಾಕಷ್ಟು ಆಗತ್ತವ. ಇದು ಅನ್ಯಾಯ ಅದ, ನಾವು ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತೀವಿ. ಯಾವ ಸ್ಪೆಷಾಲಿಟಿ ಬೇಕಾಗಿಲ್ಲ. ಅವ್ರ ಕಂಪ್ಯೂಟರ್ ಅವ್ರ ಬಲ್ಲೇ ಇಟ್ಕೊಳ್ಳಿ, ಅವ್ರ ಮೊಬೈಲ್ ಅವ್ರ ಬಲ್ಲಿ ಇಟ್ಕೊಳ್ಳಿ, ನಮಗ್ ಒತ್ತಡ ಹಾಕ್ಬೇಡ್ರಿ, ನಾವು ಸಹಾಯ ಮಾಡೋದಿಲ್ಲ. ಏನ್ ನೀವು ಕೊಲ್ತಕ್ಕಂತ ಕೆಲಸ ಮಾಡತ್ತದ ಸರ್ಕಾರ, ನಮಗ್ ಅದು ಬೇಕಾಗಿಲ್ಲ. ಯಾಕಪ್ಪ ಅಂದ್ರೆ ಘನ ಸರ್ಕಾರ ನಮಗ್ ಒತ್ತಡ ಕಡಿಮೆ ಮಾಡ್ಲಪ್ಪ. ನೀವು ಒಂದು ಕಂಪ್ಯೂಟರ್ ಕೊಟ್ಟು ಮಾತಿ ಪೂರಾ ನಮ್ ಜೀವ ತಿನ್ನೋದ್ ದಂಧೆ ಮಾಡ್ತೀರಿ ನೀವು. ನಿಮ್ಮ ಕಂಪ್ಯೂಟರ್ ಅದು ನಮಗೆ ಏನು ಬೇಕಾಗಿಲ್ಲ. ಅವು ಸೌಲಭ್ಯಗಳು ನೀವು ಕೊಡ್ಬೇಕು. ನಾವು ಕೆಲಸ ಸರ್ಕಾರದ ನೀವು ಹಚ್ಚಿದ ಹೊಂದಾದ ಮ್ಯಾಗ ಕೊಡ್ಲೇಬೇಕು. ಯಾರೇ ಕೂಲಿ ಕೆಲಸ ಮಾಡೋ ಮನುಷ್ಯ ಕೂಲಿ ಕೆಲ್ಸಕ್ಕೆ ಹೋದ್ರೆ ಅವನಿಗೆ ಒಂದು ಏನೇ ಕೆದ್ರ ಸನ್ಕಿ ಕುದ್ಲಿ ಕೊಡೋದ್ರ ಕೆಲಸ ಮಾಡಲ್ಲ. ನಾವ್ ಯಾತ್ರ ಕೆಲಸ ಮಾಡೋ ನಮ್ಮ ಮನೆ ರೊಕ್ಕ ಹಾಕ್ ಮಾಡಮ. ಅದಕ್ಕೆ ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತಾ ಇದೀವಿ. ನಮಗ್ ಸಂಬಂಧಪಟ್ಟ ಮತ್ತೆ ಇನ್ನೊಂದೇನು ಸಕಾಲ ಕೆಲಸಗಳು ಮಾಡ್ತೀವಿ ನಾವು. ಸರ್ಕಾರದ ಎಲ್ಲಾ ಸಾರ್ವಜನಿಕ ಸಕಾಲದ ಕೆಲಸ ಮಾಡ್ತೀವಿ. ನಮಗ್ ಯಾಕೆ ಸಕಾಲ ಇಲ್ಲ?
ನಮ್ಮಲ್ಲಿ ಸುಮಾರು ಇವತ್ತು ಎಕ್ಸಾಂಪಲ್ ಒಂದ್ ಕೊಡ್ತೀನಿ. ಅನಿಲ್ ಕುಮಾರ್ ಮೊದಲೂರ್ ನಮ್ಮ ತಲಾಟೀರ ಎರಡ್ ಸಾವಿರದ ಎರಡ್ ಸಾವಿರದಾಗ ಅವ್ರ ಅಪಾಯಿಂಟ್ಮೆಂಟ್ ಇವತ್ತಿನ ತನಕ ಮೂವತ್ತು ವರ್ಷ ಅಲ್ಕತ್ತು, ಮೂವತ್ನಾಲ್ಕು ವರ್ಷ ಪ್ರಮೋಷನ್ ಇಲ್ಲಿ ಯಾಕಿಲ್ಲ? ಅವ್ರು ಡಿ ಇ ಕೂತದ. ಡಿ ಇ ಅಂದ್ರೆ ಏನೇನು? ಭಾರತ ಚೋರಿ ಮಾಡ್ದ, ಭಾರತ್ ಲೂಟಿ ಮಾಡ್ದ ಅನಿಲ್ ಕುಮಾರ ಅಂತವ್ರು ಒಂದ್ ಹತ್ತು ಮಂದಿ ಲಿಸ್ಟ್ ಮಾಡಿದ್ ನಾ ಬೀದರ್ ಜಿಲ್ಲೆ ಒಳಗ. ಇವ್ರು ಹತ್ತು ಮಂದಿಗ ಇಪ್ಪತ್ ಮೂವತ್ತು ವರ್ಷದ ಹಿಂಸೆ ಕೊಟ್ರೆ ಯಾಕಪ್ಪ ತಿಂಡಿ ಅದು? ಜಿಲ್ಲಾಧಿಕಾರಿಗಳು ಅದಕ್ಕೆ ಒಂದ್ ತಿಂಗಳ ಎಂಟು ದಿನ ಹತ್ತು ದಿನ ಡಿ ಕ್ಲೋಸ್ ಮಾಡ್ಬೇಕು. ಡಿ ಅಂದ್ರೆ ನಾವು ಹಿಂಗ್ ಭಾರತ್ ಪೂರ ಕದ್ಕೊಂಡು ಏನು ಭಾರತ್ ಬಿಟ್ಟು ಓಡ್ ಹೋಗಿವ ಅಂತ ಆಪಾದನೆ ಅದನ್ನ ನಮ್ಮ ಮೇಲೆ ಒಂದ್ ಮೂವತ್ತು ವರ್ಷ ತನಕ ಎನ್ಕ್ವೈರಿ ಮಾಡಕ. ಅದಕ್ಕೆ ನಮ್ಮದು ಏನದ, ಅವು ಎಸ್ ಬಿ ಡಿ ಇಗಳದವ್ರ ನಮ್ಮ ಜಿಲ್ಲೆಯಲ್ಲಿ ಅಥವಾ ರಾಜ್ಯದಲ್ಲಿ ಇಮಿಡಿಯೇಟ್ ಇಂತ ನಮಗೆ ಅನ್ಯಾಯ ಶೋಷಣೆ ಅಂತ ತಕ್ಲೀಫ್ ಅಲ್ಲತ್ತಲ್ಲ, ತಕ್ಲೀಫ್ ಸಾಲ್ವ್ ಮಾಡ್ಬೇಕು ನಮಗೆ ಇವರು. ತಕ್ಲೀಫ್ ಸಾಲ್ವ್ ಬಿಟ್ಟು ಕಂಪ್ಯೂಟರ್ ಕೊಟ್ಟ ಲ್ಯಾಪ್ಟಾಪ್ ಕೊಟ್ಟ ಅಂತೇಳಿ ಮತ್ತೆ ನಮಗೆ ರಾತ್ರಿ ಎಲ್ಲ ಜೀವ ತಿಂದ್ರ ನಾವು ಅದಕ್ಕೆ ಬಗ್ಗವ್ರಲ್ಲ. ಅದಕ್ಕೆ ಸರ್ಕಾರ ಇವತ್ತೇನ್ ನಮಗೆ ಇಂಥ ತಕ್ಲೀಫ್ಗಳು ಕೊಟ್ಟದ ಸಾಲ್ವ್ ಮಾಡಬೇಕು, ಇವೆಲ್ಲ ಡಿ ಸಾಲ್ವ್ ಮಾಡಬೇಕು, ನಮ್ಗೆ ಒತ್ತಡಲಿದಂಗೆ ಕೆಲಸ ತಗೊಳ್ಬೇಕಂತೇಳಿ ಘನ ಸರ್ಕಾರಕ್ಕೆ ನಾವೇನಪ್ಪ ಅಂದ್ರೆ ಅತಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇವೆ. ನನ್ನ ಹೆಸರು ಬಬ್ಬುರನ್ನ ಬೆಳಮಗಿ ಅಂತೇಳಿ, ಜಿಲ್ಲಾ ಅಧ್ಯಕ್ಷರು ಬೀದರ್.